ತಾಯಿ ಈ ನಿನ್ನ ಮಡಿಲು, ಹಸಿದಿದೆ ಈ ರೈತನ ಒಡಲು. ಈ ನನ್ನ ಬಾಳಿನಲ್ಲಿ ಬರೀ ಕಣ್ಣೀರಿನ ಕಡಲು ತಾಯಿ, ಕಣ್ಣೀರಿನ ಕಡಲು. ಅಮ್ಮ ತಾಯಿ, ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವರಾಶಿಗಳಿಗೆ ಅನ್ನ ಹಾಕುವ ಈ ಅನ್ನದಾತನಿಗೆ ಅನ್ನವಿಲ್ಲದೆ ಅನಾಥನಾಗಿದ್ದಾನೆ ತಾಯಿ ರೈತ. ತಾಯಿ, ಈ ರೈತನ ಕಣ್ಣೀರು ಬಸಿದು ಇಂದು ಈ ರೈತ ಹಾಕಿದ ರಕ್ತ ಕಣ್ಣೀರು ತಾಯಿ, ಈ ರೈತ ಹಾಕಿದ ರಕ್ತ ಕಣ್ಣೀರು. ತಾಯಿ, ಈ ನಿನ್ನ ರೈತ ಮಕ್ಕಳನ್ನು ಉದ್ಧಾರ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ರೀ, ಯಾಕ್ರಿ ಏನ್ ಮಾಡ್ತಿದ್ದೀರಾ?
ಪ್ರೇಮ, ಇಂಥ ಬಿಸಿಲಿನಲ್ಲಿ, ಅದು ಬರಿಗಾಲಿನಲ್ಲಿ ನೀನೇಕೆ ಬರಲು ಹೋದೆ? ಇನ್ನೇನು ಕೆಲಸ ಮುಗಿಸಿಕೊಂಡು ನಾನೇ ಬರುತ್ತಿದ್ದೆ.
ಅಲ್ಲ ರೀ, ಒಂದು ಮಾತು ಕೂಡ ಹೇಳ್ದೆ ಊಟ ಮಾಡದೆ ಹಾಗೆ ಬಂದಿದ್ದೀರಾ, ಅದಕ್ಕೋಸ್ಕರ ಬಂದೆ ರೀ.
ಪ್ರೇಮ, ಯಾವಾಗಲೂ ಹಸಿರು ಸಿರಿಯನ್ನೇ ಆವರಿಸಿರುವ ಈ ನನ್ನ ಸುಲೋಚನೆಗಳು ಇಂದು ಮರುಭೂಮಿಯ ಸೌಭಾಗ್ಯವನ್ನು ಕಾಣುವಂತಾಗಿದೆ ಪ್ರೇಮ, ಈ ನನ್ನ ಪರಿಸ್ಥಿತಿ.
ನೋಡಿ, ಈ ಭೂತಾಯಿ ನಂಬಿದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತಾಳೆ.
ಪ್ರೇಮ, ಈ ಭೂತಾಯಿ ಹಸಿರಾದರೆ ಈ ರೈತನ ಉಸಿರು, ಇಲ್ಲವಾದರೆ ಬಸಿದು ಹೋಗುವುದು ಈ ರೈತನ ಶರೀರ. ಅಂಥದರಲ್ಲಿ ಆ ಒಂದು ದಿನ ಎಂದು ಬರುವುದು ಯಾರು ಬಲ್ಲರು?
ಅಲ್ಲ ರೀ, ನೀವು ಹೀಗೆ ಚಿಂತೆ ಮಾಡಿದ್ರೆ ಹೇಗೆ? ಅದೇ ಚಿಂತೆಯಲ್ಲಿ ನಿಮಗೇನಾದ್ರೂ ಅನಾಹುತವಾದ್ರಿ ನಿಮ್ಮ ಹೆಂಡತಿ ಹಾಗೂ ನಿಮ್ಮ ತಮ್ಮನ ಗತಿ ಏನು ಅಂತ ಸ್ವಲ್ಪ ಆದ್ರೂ ಆಲೋಚನೆ ಮಾಡಿದ್ದೀರಾ?
ಪ್ರೇಮ, ಹುಟ್ಟಿದ ಹುಳ ಒಮ್ಮೆ ಸಾಯಲೇಬೇಕು, ಕಟ್ಟಿದ ಮನೆ ಒಮ್ಮೆ ಕುಸಿದು ಬೀಳಲೇಬೇಕು. ಒಂದಿಲ್ಲ ಒಂದು ದಿನ ಈ ಕಾಯ ಮಣ್ಣಿಗೆ ಹೋಗಲೇಬೇಕು ಪ್ರೇಮ, ಹೋಗಲೇಬೇಕು.
ಯಾಕ್ರಿ, ಯಾಕೆ ಇವತ್ತು ಒಂಥರ ಮಾತಾಡ್ತಿದ್ದೀರಾ? ಏನಾಗಿದೆ ನಿಮಗೆ?
ಪ್ರೇಮ, ಈ ಜಗದಲ್ಲಿ ಜೀವನ ಜುಗುಪ್ಸೆ ಜಾಸ್ತಿಯಾಗಿದೆ. ಹೇಗೆ ಬಾಳಬೇಕು ಎನ್ನುವುದೇ ಅರಿಯದಾಗಿದೆ ಪ್ರೇಮ ಈ ದಯಾವಂತನಿಗೆ.
ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಎದೆಗೆ ಎದೆ ಕೊಟ್ಟು ಅದನ್ನ ಎದುರಿಸಿ ಜೀವನ ಸಾಗಿಸಬೇಕು. ಆವಾಗಲೇ ಮಾನವನಾಗಿ ಹುಟ್ಟಿದ್ದಕ್ಕೂ ಈ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ರೀ.
ಪ್ರೇಮ, ಈ ಸಂಸಾರ ಎನ್ನುವುದು ಒಂದು ಸಮುದ್ರವಿದ್ದಂತೆ, ಅದರ ಸುಳಿಗೆ ಸಿಲುಕಿ ಸಾಯುವುದು ನೂರಕ್ಕೆ ನೂರರಷ್ಟು ಸತ್ಯ ಪ್ರೇಮ, ಸತ್ಯ.
ಸಂಸಾರ ಎನ್ನುವ ಅಕ್ಷರದಲ್ಲಿ ಸೊನ್ನೆ ತೆಗೆದರೆ ಸಸಾರವಾಗುವುದು, ಇಲ್ಲವಾದ್ರೆ ಸಾಗರವೇ ಆಗುವುದು.
ಪ್ರೇಮ, ಎಷ್ಟೊಂದು ಅರ್ಥಗರ್ಭಿತವಾಗಿ ಮಾತನಾಡಿದೆ. ನೀನಾಡಿದ ಈ ನುಡಿಗಳನ್ನು ಕೇಳಿದರೆ ನನಗೆ ನಿನ್ನೊಡನೆ ಬಾಳಿ ಬದುಕಬೇಕೆನಿಸುತ್ತಿದೆ ಪ್ರೇಮ ಈ ನನ್ನ ಮನ.
ಅಷ್ಟೇ ರೀ, ಬಾಳಿದರೆ ನಿಮ್ಮ ಜೊತೆನೆ, ಸತ್ರೆ ನಿಮ್ಮ ಜೊತೆನೆ ಪ್ರಾಣ ಬಿಡುವೆ.
ಹಾ ಪ್ರೇಮ, ನನ್ನದೊಂದು ಆಸೆ.
ಅದೇನು ಅಂತ ಹೇಳಿ, ನಿಮ್ಮ ಆಸೆಯನ್ನ ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ.
ಈ ಬಾಳಿನ ಭ್ರಮೆಯನ್ನು ದೂರ ಮಾಡಿ ಹಾಡಿನ ಲೋಕಕ್ಕೆ ಸನಿಹ ಮಾಡಿ ಇಬ್ಬರು ಕೂಡಿ ಕಟ್ಟೋಣವ ಪ್ರೇಮದ ಗುಡಿಯನ್ನು.
ರೀ, ಕವಿಗಳಾಗ್ಬೇಡಿ, ಅದೇನು ಅಂತ ನೇರವಾಗಿ ಹೇಳಿ.
ಹೇ ಪ್ರೇಮ, ಈ ತಂಪಾದ ಹೊತ್ತಿನಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಿ ಮನ ತಣಿಸಬಾರದೆ ಈ ನಿನ್ನ ಪತಿದೇವರನ್ನು.
ಪತಿ ಆಜ್ಞೆಯನ್ನು ಮೀರುವುದುಂಟೆ? ಖಂಡಿತವಾಗ್ಲು.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾಡಾಗಿ ನಲಿದಾಗ, ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾಡಾಗಿ ಜೀವಂತ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಒಲವು ಸಂಗೀತದಂತೆ, ಒಲವು ಶೃಂಗಾರದಂತೆ, ಒಲವು ಸಂಗೀತದಂತೆ, ಒಲವು ಶೃಂಗಾರದಂತೆ.
ನಗುವಿನ ಸಾಗರ, ಕಾಲಿನ ಪೂರ, ಕಲ್ಪನೆ, ಮನಸ್ಸಿನ ಭಾವ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ.
ಹೃದಯ ಮಿಡಿದಾಗ, ತುದಿಯೋ ತುಡಿದಾಗ,
ನೀನೇ ನನ್ನ ಜೀವ, ನಾನೇ ನಿನ್ನವ. ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ. ಕನಸು ಕೈಗೂಡಿದಂತೆ, ಮನಸ್ಸು ಒಂದಾಗುವಂತೆ.
ರಸಮಯ ಜೀವನ, ರಸಿಕತೆ ಗಾಯನ, ಕವಿಯ ಬರಲಿ ಗೋಧಿಯ ಕನ್ನಡ, ಕಲೆಯುವ ದೇಹದಿ ಅರ್ಜುನ ಗಾಯನ. ಹೊಸರಾಗ ಜೇನಂತ ರಸ ಜೀವನ.
ಲಾ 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 ಲಾ.
ಲಾ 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 ಲಾ.